ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜನರ ಮತದಾರನ ಈ ಮನದಾಳ ಏನಿದೆ, ಲೋಕಸಭೆ ಲೆಕ್ಕಾಚಾರದಲ್ಲಿ ಯಾರು ಹಿಂದಿದ್ದಾರೆ, ಯಾರು ಮುಂದಿದ್ದಾರೆ, ರಾಯಚೂರಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಇವತ್ತು ರಾಯಚೂರು ಕ್ಷೇತ್ರವನ್ನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. ನಿಮ್ಮ ಮತ ಯಾರಿಗೆ? ರಾಯಚೂರು ಕ್ಷೇತ್ರ. ರಾಯಚೂರು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಇಲ್ಲಿ ನಾಯಕರಾಗಿ ಇಲ್ಲಿ ಬರೋದಿಲ್ಲ, ಇಲ್ಲಿ ಬಂದವರೆಲ್ಲ ನಾಯಕರಾಗಿನೇ ಇರ್ತಾರೆ. ಯಾಕೆಂದ್ರೆ ಇಲ್ಲಿ ನಾಯಕರು ಚುನಾವಣೆಗೆ ನಿಲ್ಲುವಂಥದ್ದು ಜಾಸ್ತಿ. ಅಂದ್ರೆ ಸಮುದಾಯ, ನಾಯಕ ಸಮುದಾಯ ಪ್ರಭಾವಿಯಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಚುನಾವಣೆಯಲ್ಲಿ ಗೆದ್ದು ನಾಯಕರಾಗಲ್ಲ, ಇಲ್ಲಿ ನಾಯಕರೇ ಬಂದು ಚುನಾವಣೆಗೆ ನಿಲ್ತಾರೆ. ಅದರ ಜೊತೆಗೆ ಇಲ್ಲಿ ಈ ಬಾರಿಯ ಏನು ರಾಯಚೂರಿನ ಸಂಸದರು raja amareshwara nayaka ಮೊದಲ ಬಾರಿ ಸಂಸದರಾಗಿ ಬಹಳ ಆಕ್ಟಿವ್ ಆಗಿದ್ದಾರೆ. ಬಹಳಷ್ಟು ಪ್ರಶ್ನೆ, ಐನೂರಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗೇನೆ ಸದನದಲ್ಲಿ ಹಾಜರಾತಿ ಏಯ್ಟಿ ಪರ್ಸೆಂಟ್ ಇದೆ. ಆಕ್ಟಿವ್ ಆಗಿರುವಂಥ ಸಂಸದರಲ್ಲಿ ನಂಬರ್ ಒನ್ ಇದ್ದಾರೆ ಹಂಗೆ ನೋಡಿದ್ರೆ raja amareshwara nayaka. ಆದ್ರೆ ಇಲ್ಲಿನ ಏನು ಜನರಿಗೆ ಅಥವಾ ಇಲ್ಲಿನ ಜನ ತಲೆ ಕೆಡ್ಸ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಜಕೀಯ ನಾಯಕರಂತೂ ರಾಯಚೂರು ಅಂತ ಹೇಳಿದ್ರೆ ಬಿಡಿ ಅದೊಂದು ಲೆಕ್ಕಕ್ಕಿಲ್ಲ ಅನ್ನೋ ತರ ಟ್ರೀಟ್ ಮಾಡ್ತಾರೆ. ಅಲ್ಲಿಗೆ ಹೆಚ್ಚಿನ ಅಭಿವೃದ್ಧಿ ಯೋಜನೆಗಳು ಹೋಗೋದಿಲ್ಲ, ಅಲ್ಲಿಗೆ ಹೆಚ್ಚಿನ ಅನುದಾನ ಹೋಗೋದಿಲ್ಲ, ಅಲ್ಲಿಗೆ ಹೆಚ್ಚಿನ ಬಜೆಟ್ ಅಲ್ಲಿ ಹಣವನ್ನ ಮೀಸಲಿಡೋದಿಲ್ಲ. ಈ ಈ ಕ್ಷೇತ್ರವನ್ನು ಒಂಥರ ಕಡೆಗಣಿಸ್ಬಿಡ್ತಾರೆ. ಕಲ್ಯಾಣ karnataka ಭಾಗ ಅಭಿವೃದ್ಧಿ ಹಿಂದುಳಿದಿರುವಂಥದ್ದು. ಆದ್ರೆ ಇಲ್ಲಿ ಸಂಸದರಾಗಿ ಬಂದವರಾದ್ರೂ ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ರೆ ಒಳ್ಳೇದು. ಈ ಬಾರಿಯ ಸಂಸದರೇನು raja amareshwara nayaka ಒಂದಷ್ಟು ಆಕ್ಟಿವ್ ಆಗಿ ಸದನದಲ್ಲಿ ಲೋಕಸಭೆಯಲ್ಲಿ ಧ್ವನಿ ಎತ್ತಿದ್ದಾರೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಐನೂರ ಎಪ್ಪತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂದ್ರೆ ಸಾಧಾರಣ ಅಲ್ಲ. ಅಂದ್ರೆ ಅದು ಒಂದಷ್ಟು ನೇರವಾಗಿ ಕೇಳೋ ಪ್ರಶ್ನೆಗಳಿರುತ್ತೆ, ಚುಕ್ಕೆ ಗುರುತಿನ ಪ್ರಶ್ನೆ. ಅಂದ್ರೆ ಇವ್ರು ಕೇಳಿದ ಪ್ರಶ್ನೆಗೆ ಲೋಕಸಭೆಯಲ್ಲಿ ಸಂಬಂಧಪಟ್ಟ ಸಚಿವರು ಉತ್ತರ ಕೊಡ್ತಾರೆ, ಇವರು ಸದನದಲ್ಲಿ ಅದಕ್ಕೆ ಉಪ ಪ್ರಶ್ನೆ ಇದ್ರೆ ಮತ್ತೆ ನಿಂತು ಕೇಳ್ತಾರೆ. ಆ ರೀತಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋ ಜೊತೆಗೆ ಆ ಏನು ಸ್ಟಾರ್ ಇಲ್ದೇ ಇರೋ ಕ್ವಶನ್, ಚುಕ್ಕೆ ಗುರುತು ಇಲ್ದೇ ಇರೋ ಪ್ರಶ್ನೆಗಳಿರುತ್ತಲ್ಲ, ಅಂದ್ರೆ ಲಿಖಿತ ರೂಪದಲ್ಲಿ ಉತ್ತರ ಕೊಡ್ತಾರೆ. ಆ ಪ್ರಶ್ನೆಗಳೆಲ್ಲ ಸೇರ್ಕೊಂಡು ಐನೂರಕ್ಕಿಂತ ಹೆಚ್ಚು ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ raja amareshwara nayaka ಅವರಿಗೆ ಶಬಾಸ್, ಒಳ್ಳೆಯ ಸಂಸದರು, ತುಂಬಾ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತೊಮ್ಮೆ BJP ಅವರನ್ನೇ ಕಣಕ್ಕಿಳಿಸಿದೆ. Congress ಈ ಬಾರಿ ಜಿ ಕುಮಾರ್ ನಾಯಕ್ ಅವ್ರನ್ನ ಕಣಕ್ಕಿಳಿಸಿದೆ. ಸೊ ನಾಯಕ್ ವರ್ಸಸ್ ನಾಯಕ್ ಈ ಪೈಪೋಟಿ ಈ ಬಾರಿ ಏನಾದ್ರೂ ಆ ಹಿಂದೆ ಮುಂದೆ ಯಾರು ಹಿಂದಿದ್ದಾರೆ ಮುಂದಿದ್ದಾರೆ ಹೇಳಕ್ ಬರೋದಿಲ್ಲ. ಆದ್ರೆ BJP ಗೆ Narendra Modi ಯ ಶಕ್ತಿ, Congress ಗೆ ಗ್ಯಾರಂಟಿಗಳೇ ಶಕ್ತಿ. ರಾಯಚೂರಲ್ಲಿ ಬದಲಾವಣೆ ಆಗುತ್ತಾ ಗೊತ್ತಿಲ್ಲ. ಆದ್ರೆ ನಮ್ಮ ಲೆಕ್ಕಾಚಾರ ಏನಿದ್ರು ಜನರ ಕಷ್ಟಗಳೇನು, ರಾಯಚೂರು ಭಾಗದಲ್ಲಿ ಜನ ಏನೇನು ಕಷ್ಟ ಪಡ್ತಾ ಇದ್ದಾರೆ, ಆ ಸಮಸ್ಯೆಗಳಿಗೆ ಸೂಕ್ತವಾಗಿ ಪರಿಹಾರ ಕೊಡುವಂತ ಸಂಸದರು ಯಾರು? ಸಂಸದರಿಗೆ ಒಂದು ನಿಧಿ ಇರುತ್ತೆ, ಸಂಸದರ ನಿಧಿ ಅಂತ ಹೇಳಿ ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ಜೊತೆಗೆ ಅವರು ಏನು ತಮ್ಮ ದಿನನಿತ್ಯದ ಒಂದಷ್ಟು ಓಡಾಟಗಳಿರುತ್ತಲ್ಲ, ಅದನ್ನ ತಮ್ಮ ಕ್ಷೇತ್ರದಲ್ಲಿ ಹೆಚ್ಚು ಮಾಡಬೇಕು. ಕ್ಷೇತ್ರ ಭತ್ಯೆ ಅಂತ ಕೊಡ್ತಾರೆ, ಅದನ್ನ ಬಳಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಸಂಸದರು ಹೆಚ್ಚಿನ ಓಡಾಟ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆನೋ ಸರ್ಕಾರಿ ಕಚೇರಿಗಳೋ ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗಳು ಅಲ್ಲೆಲ್ಲ ಹೋಗಿ ಸರಿಯಾಗಿ ಸಾರ್ವಜನಿಕರಿಗೆ ಏನು ಸರ್ಕಾರಿ ಯಂತ್ರ ಸರಿಯಾಗಿ ಕೆಲಸ ಮಾಡಿ ಇಲ್ಲಿನ ಅಧಿಕಾರಿಗಳು ಸಾರ್ವಜನಿಕರಿಗೆ ನ್ಯಾಯ ಕೊಡ್ತಾ ಇದ್ದಾರಾ, ಸರಿಯಾದಂಥ ಸೇವೆನ ಒದಗಿಸ್ತಾ ಇದ್ದಾರಾ ಅಂತ ಓಡಾಡಿದ್ರೆ ನಿಜಕ್ಕೂ ನಿಮಗೆ ಮತ್ತೊಮ್ಮೆ ವೋಟ್ ಕೇಳದಿದ್ರು ಜನ ಆಯ್ಕೆ ಮಾಡ್ತಾರೆ. ಆದ್ರೆ ಅದನ್ನು ಬಹುತೇಕ ಸಂಸದರು ಮಾಡೋದೇ ಇಲ್ಲ. ಹಾಗಾದ್ರೆ ಈ ರಾಯಚೂರಿನ ಲೆಕ್ಕಾಚಾರ ಏನು? ಮತ್ತೊಮ್ಮೆ ಪೈಪೋಟಿಯಲ್ಲಿ ಜಿ ಕುಮಾರ್ ನಾಯಕ್ ಹಾಗೆ ಅಮರೇಶ್ವರ್ ನಾಯಕ್ ಇದ್ದಾರೆ, ರಾಜಾ ಅಮರೇಶ್ವರ್ ನಾಯಕ್. ಯಾರು ಬರ್ತಾರೆ ಅನ್ನೋದಕ್ಕೆ ನಾವು ನೋಡೋದು ಜಾತಿ, ಇವನ್ನೆಲ್ಲ ನೋಡಲ್ಲ ಸ್ವಾಮಿ. ಜಾತಿನೆಲ್ಲ ನೋಡೋರು ಬಹಳಷ್ಟು ಜನ ಇದ್ದಾರೆ. ಯಾವ ಜಾತಿಯವ್ರು ಯಾರು ಬರ್ತಾರೆ, ಎಷ್ಟು ಜಾತಿ, ಯಾವ ಜಾತಿ ಪ್ರಬಲ ಆಗಿದೆ, ಯಾವ ಜಾತಿಯಿಂದ ಹೆಚ್ಚು ವೋಟ್ಸ್ ಇದೆ, ಈ ಜಾತಿ ನೋಡೋದಕ್ಕೆ ಹೋಗ್ಬಾರ್ದು ಅಂತ ಅನ್ಕೊಂಡ್ರೆ ನಾವು ಅದನ್ನ ನೋಡಕ್ ಹೋಗಲ್ಲ. ಅದನ್ನ ನೋಡೋರು ಬೇರೆ ನೋಡ್ತಾರೆ ಬಿಡಿ. ನಾವು ನೋಡೋದೇನಿದ್ರು ಅಭಿವೃದ್ಧಿನ. ಹಾಗಾಗಿ ನೋಡೋಣ ಮತದಾರರು ಎಷ್ಟಿದ್ದಾರೆ, ಇಲ್ಲಿನ ಸಮಸ್ಯೆಗಳೇನಿದೆ, ಇಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ ರಾಯಚೂರಿನಲ್ಲಿ ಬರುವಂತ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ಪಕ್ಷದ ಬಲಾಬಲ ಹೆಚ್ಚಿದೆ, ಯಾರು ಗೆಲ್ಲೋದಕ್ಕೆ ಮುಂದಿದ್ದಾರೆ ಅನ್ನೋದನ್ನ ಆ ಮೂಲಕ ಒಂದು ವಿಚಾರ ಮಾಡೋಣ. ಇಲ್ಲಿನ ಮತದಾರರನ್ನ ನೋಡೋದಾದ್ರೆ ರಾಯಚೂರಿನಲ್ಲಿ ಒಟ್ಟು ಮತದಾರರು ಹತ್ತೊಂಬತ್ತು ಲಕ್ಷದ ತೊಂಬತ್ತೊಂದು ಸಾವಿರದ ಇನ್ನೂರ ಹದಿನೆಂಟಿದ್ರೆ ಪುರುಷ ಮತದಾರರು ಒಂಬತ್ತು ಲಕ್ಷದ ಎಂಬತ್ತೈದು ಸಾವಿರದ ಆರ್ನೂರ ಎಪ್ಪತ್ತೈದು ಇದ್ದಾರೆ. ಮಹಿಳಾ ಮತದಾರರು ಬಹಳ ಹೆಚ್ಚಿದ್ದಾರೆ, ಹತ್ತು ಲಕ್ಷದ ಐದು ಸಾವಿರದ ಇನ್ನೂರ ನಲವತ್ತಾರು. ರಾಯಚೂರಿನಲ್ಲಿ ಕೂಡ ಮಹಿಳಾ ಮತದಾರರು ಹೆಚ್ಚಿದ್ದಾರೆ ಅನ್ನುವಂಥದ್ದು ಗಮನ ಸೆಳೀತಾ ಇದೆ. ಇನ್ನು ಇಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ನಲ್ಲಿ ಯಾರು ಎಷ್ಟು ಗೆದ್ದಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ Congress ಐದು ಕ್ಷೇತ್ರಗಳನ್ನ ಗೆದ್ದುಕೊಂಡಿದ್ರೆ BJP ಎರಡು, ಜೆ ಡಿ ಎಸ್ ಒಂದರಲ್ಲಿ ಗೆದ್ದಿದೆ. ಇಲ್ಲಿ ಸುರಪುರದಲ್ಲಿ ರಾಜ ವೆಂಕಟಪ್ಪ ನಾಯಕ, ಇದಕ್ಕೆ ಮ ಉಪಚುನಾವಣೆ ಕೂಡ ನಡೀತಾ ಇದೆ. ಶಹಾಪುರದಲ್ಲಿ ಶರಣಬಸಪ್ಪ ದರ್ಶನಾಪುರ ಸಚಿವರು Congress ನಿಂದ, ಯಾದಗಿರಿಯಿಂದ ಚೆನ್ನಾರೆಡ್ಡಿ ಪಾಟೀಲ್ Congress ನಿಂದ, ರಾಯಚೂರು ಗ್ರಾಮಾಂತರ ಬಸನಗೌಡ ದದ್ದಲಿದ್ದಾರೆ, ಮಾನ್ವಿ ಜಿ ಹಂಪಯ್ಯ ನಾಯಕ ಇದ್ದಾರೆ Congress ನಿಂದ. ಇಷ್ಟು ಕ್ಷೇತ್ರಗಳಲ್ಲಿ Congress ಇದ್ರೆ ರಾಯಚೂರಿನಲ್ಲಿ ಶಿವರಾಜ್ ಪಾಟೀಲ್ BJP ಯಿಂದ ಗೆದ್ದಿದ್ದಾರೆ, ಲಿಂಗಸ್ಗೂರ್ನಲ್ಲಿ ಮಾನಪ್ಪ ವಜ್ಜಲ್ BJP ಯಿಂದ ಗೆದ್ದಿದ್ದಾರೆ, ದೇವದುರ್ಗದಲ್ಲಿ ಕರೆಮ್ಮ ನಾಯಕ ಜೆ ಡಿ ಎಸ್ ಇಂದ ಗೆದ್ದಿದ್ದಾರೆ. ಅಂದ್ರೆ ಮೂರು ಕ್ಷೇತ್ರದಲ್ಲಿ ಮಾತ್ರ BJP J D S ಮೈತ್ರಿ ಇದೆ, ಇನ್ನು ಐದರಲ್ಲಿ Congress ಇದೆ. ಇನ್ನು ಈ ರಾಯಚೂರಿನ ಸಮಸ್ಯೆಗಳನ್ನು ನೋಡೋದಾದ್ರೆ ಉಚಿತ ಬಸ್ ಬೇಡ, ಉಚಿತ ಕರೆಂಟ್ ಬೇಡ, ಸರಿಯಾಗಿ ಬಸ್ಗಳನ್ನ ಸಮಯಕ್ಕೆ ಎಲ್ಲ ರೂಟ್ಗಳಿಗೂ ಬಸ್ ಕೊಡಿ, ಹಳ್ಳಿ ಹಳ್ಳಿಗಳಿಗೆ ಕರೆಂಟನ್ನ ದಿನವಿಡೀ ಕೊಡಿ ಅಂತ ಕೇಳ್ತಾರೆ ಇಲ್ಲಿನ ಜನ. ನಮ್ಗೆ ಕೃಷಿ ಕೆಲಸಗಳಿಗೆ, ಪಂಪ್ ಸೆಟ್ಗಳಿಗೆ ವಿದ್ಯುತ್ ಕೊಡ್ರಪ್ಪ, ಉಚಿತ ಕೊಡಬೇಡಿ. ಇನ್ನು ಕಲ್ಯಾಣ karnataka ಭಾಗದ ವಿಚಾರದಲ್ಲಿ ಇಲ್ಲಿ ಭತ್ತದ ಬೆಳೆಗಾರರಿಗೆ ಬಹಳಷ್ಟು ಸಮಸ್ಯೆಗಳಿದಾವೆ. ಇಲ್ಲಿ ರಾಯಚೂರು ಭಾಗದಲ್ಲಿ ಭತ್ತವನ್ನು ಹೆಚ್ಚು ಬೆಳೀತಾರೆ, ಅವರ ಸಮಸ್ಯೆಗಳನ್ನ ಕೇಳೋರಿಲ್ಲ, ಸರಿಯಾದ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ. ಇನ್ನು ಸರ್ಕಾರಿ ಶಾಲೆ, ಆಸ್ಪತ್ರೆ ಅವ್ಯವಸ್ಥೆ ಆಗ್ಬಿಟ್ಟಿದೆ. ಸರ್ಕಾರಿ ಶಾಲೆಗಳು ಅದು ಕೊಠಡಿಗಳಿಲ್ಲ ಸರಿಯಾಗಿ, ಶಿಕ್ಷಕರಿಗೆ ಸರಿಯಾದ ಶಿಕ್ಷಕರಿಲ್ಲ ಶಾಲೆಗಳಲ್ಲಿ. ಇನ್ನು ಬಾರ್ಗಳು ತುಂಬಾ ಹೆಚ್ಚಾಗಿದೆ ಅನ್ನುವಂಥದ್ದು ಇಲ್ಲಿ ಜನರಿಗಿರುವಂತ ಬೇಸರ. ಇಷ್ಟು ಬಾರ್ಗಳು, ಇದರಿಂದ ಏನು ಮದ್ಯ ಸೇವನೆ ಮಾಡೋರು ಹೆಚ್ಚಾಗಿದ್ದಾರೆ. ಇನ್ನು ಮರಳು ಮಟ್ಕಾ ದಂಧೆ, ಇದಕ್ಕೆಲ್ಲ ಪೊಲೀಸರ ಸಾಥ್ ಇದೆ. ಮರಳು ಮಟ್ಕಾ ದಂಧೆ ಬಹಳ ಹೆಚ್ಚಾಗಿದೆ, ಇದಕ್ಕೆ ಪೊಲೀಸರು ಸಾಥ್ ಕೊಡ್ತಾರೆ. ಇನ್ನು ಕುಡಿಯುವ ನೀರು, ಗ್ರಾಮೀಣ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆ ಸರಿ ಇಲ್ಲ. ಕುಡಿಯುವ ನೀರಿನ ಸಮಸ್ಯೆ ಅಂತೂ ರಾಯಚೂರು, ಆ ಕಲಬುರಗಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟಿದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆ ಇಲ್ಲ. ಅದನ್ನೇ ಆರಂಭದಲ್ಲಿ ಹೇಳಿದ್ದು, ಉಚಿತ ಬಸ್ ಬೇಡಪ್ಪ, ನೀವು ಗ್ಯಾರಂಟಿ ಬಸ್ ಕೊಡಿ ನಮ್ಗೆ, ಫ್ರೀಯಾಗಿ ಏನು ಓಡಾಡೋದಕ್ಕೆ ಬೇಡ, ದುಡ್ಡು ಕೊಟ್ಟೆ ಓಡಾಡ್ತೀವಿ, ಬಸ್ಸನ್ನ ಕೊಡಿ ಅಂತ ಜನ ಕೇಳ್ತಾರೆ. ಹಾಗಾಗಿ ಇಲ್ಲಿ ನಾಯಕ ನಾಯಕರ ನಡುವಿನ ಪೈಪೋಟಿಯಲ್ಲಿ Raja Amareshwara Nayaka versus G Kumar Nayak. ಇಲ್ಲಿ ಪೈಪೋಟಿ ಈ ಬಾರಿಯಲ್ಲಿ ಏನಾದ್ರೂ ಬದಲಾವಣೆ ಬರುತ್ತಾ? ಯಾಕೆಂದ್ರೆ ರಾಯಚೂರು ಕೂಡ ಒಂದಷ್ಟು ಈ ಬಾರಿ ಚೇಂಜಸ್ ಕಾಣ್ಬೋದಾ? BJP ಯಲ್ಲಿ ಬದಲಾವಣೆ ಮಾಡಿಲ್ಲ, ಸಂಸದರ ಬಗ್ಗೆ ಒಳ್ಳೆಯ ಒಪಿನಿಯನ್ ಇದೆ. ಆದ್ರೆ Congress ಏನಾದ್ರೂ ಒಂದ್ ದೊಡ್ಡ ಶಕ್ತಿಯನ್ನ ತಂದು ಇಲ್ಲಿ ಆ ಗೆಲ್ಲುವಂತ ಪ್ರಯತ್ನ ಮಾಡುತ್ತಾ ಗೊತ್ತಿಲ್ಲ. ಅಂದ್ರೆ ಇಲ್ಲಿ ಯಾವುದೇ ಅಂದ್ರೆ ತೀರಾ ಏನು ವಿರೋಧಗಳು ಎದುರಾಗ್ಲಿಲ್ಲ. BJP ಯಲ್ಲಿ ಟಿಕೆಟ್ ಏನು ಬಯಸಿದವರು ಬಹಳಷ್ಟು ಜನ ಇದ್ರು, ಬಿ ವಿ ನಾಯಕ್ ಇದ್ರು, ಎಲ್ಲ ಇದ್ರು. ಆದ್ರೆ Congress ಅಲ್ಲಿ ಕೂಲ್ ಆಗಿ ಜಿ ಕುಮಾರ್ ನಾಯಕ್ ಅವ್ರಿಗೆ ಟಿಕೆಟ್ ಸಿಕ್ತು. ಏನಾದ್ರೂ ಈ ಬಾರಿ Congress ಗ್ಯಾರಂಟಿಗಳ ಪ್ರಭಾವ, ರಾಜ್ಯದಲ್ಲಿ Congress ಸರ್ಕಾರ ಇರುವಂತದ್ದು, ಹೆಚ್ಚಿನ ಶಕ್ತಿ ಪ್ರಯೋಗಿಸಿ ಏನಾದ್ರೂ ಮತದಾರರು ಕೂಡ ತಮ್ಮ ಮನಸ್ಸನ್ನು ಬದಲಾಯಿಸಿ ಯಾವ ಪಕ್ಷ ಬಂದರೂ ಅಭಿವೃದ್ಧಿ ಮಾಡಲ್ಲ, ಹೊಸ ವ್ಯಕ್ತಿಗೆ ನೋಡೋಣ ಅಂತ ಏನಾದ್ರು ಅವಕಾಶ ಮಾಡಿಕೊಡ್ಬೋದಾ ಗೊತ್ತಿಲ್ಲ. ಆದ್ರೆ ರಾಯಚೂರು ಒಂಥರ ಸೈಲೆಂಟ್ ಆಗಿರುತ್ತೆ, ಜನ ಬಂದು ಮತದಾನ ಮಾಡ್ತಾರೆ ಹೋಗ್ತಾರೆ. ಆದ್ರೆ ಬಂದಂತ ಸಂಸದರು ಕೆಲಸ ಮಾಡ್ತಾರಾ ಅನ್ನೋ ವಿಚಾರ ಬಂದಾಗ ಯಾರೂ ಕೂಡ ಅಷ್ಟೊಂದು ಕೆಲಸ ಮಾಡಿಲ್ಲ, ಇಲ್ಲಿನ ಜನರ ಸಮಸ್ಯೆಗಳನ್ನ ಕೇಳೋರಿಲ್ಲ ಅನ್ನುವಂಥ ಬೇಸರ ಇದೆ. ನೋಡೋಣ, ಈ ಬಾರಿ ಸರಿಯಾದ ವ್ಯಕ್ತಿಗೆ ಮತದಾನ ಮಾಡಿ. ಮೇ ಏಳಕ್ಕೆ ಚುನಾವಣೆ ಇದೆ, ನಿಮ್ಮ ಬೆರಳ ತುದಿಯಲ್ಲಿ ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂತ ಅವಕಾಶ ಇದೆ. ಆಯ್ಕೆ ಮಾಡಿ ಸರಿಯಾದ ವ್ಯಕ್ತಿನ, ಮರೀದೆ ಮತದಾನ ಮಾಡಿ. ನೋಟಾ ಅಂತ ಒಂದು ಆಪ್ಷನ್ ಇರುತ್ತೆ ಕೊನೆಯಲ್ಲಿ, ನಿಮ್ಗೆ ಯಾವ ಅಭ್ಯರ್ಥಿನೂ ಇಷ್ಟ ಇಲ್ಲಪ್ಪ ಅಂದ್ರೆ ನೋಟಾಗಾದ್ರೂ ಮಾಡ್ಬೋದು, ನಿಮ್ಮ ವೋಟ್ ಅಂತೂ ರಿಜಿಸ್ಟರ್ ಆಗುತ್ತೆ. ಇದು ನಿಮ್ಮ ಮತ ಯಾರಿಗೆ? ರಾಯಚೂರು ಲೋಕಸಭಾ ಕ್ಷೇತ್ರ.